ಹಲೋ ಎವ್ರಿವನ್, ಎಲ್ರಿಗೂ ನಮಸ್ತೆ. ನಾನು ದಿವ್ಯಾ. ಇವತ್ತಿನ ಈ ವಿಡಿಯೋ ಏನಂತ ಅಂದರೆ, ನಾನು 9ನೇ ತಿಂಗಳು pregnancy ಜರ್ನಿಯಲ್ಲಿ ಮಗು ಜೊತೆ ಹೇಗೆ ಕಳಿತೀನಿ, ನನ್ನ ಫುಡ್ ಹ್ಯಾಬಿಟ್ ಹೇಗಿರುತ್ತೆ ಅಂತ ಕೆಲವರಿಗೆ ಇದು ಹೆಲ್ಪ್ ಆಗುತ್ತೆ ಅಂದ್ಕೊಂಡು ನಾನು ಈ ವ್ಲಾಗ್ನ ಮಾಡ್ತಿದ್ದೀನಿ. ನಾನು ಜೆಕೆ ಇಬ್ಬರೂ ಆಲ್ಮೋಸ್ಟ್ 6 ಗಂಟೆ ಹಾಗೇನೆ ಎದ್ದೇಳ್ತೀವಿ. ಅಷ್ಟು ಬೇಗ ಎದ್ದರೆ ಮನೆ ಕ್ಲೀನೆಲ್ಲ ಬೇಗ ಮುಗಿಸ್ಕೋಬೋದು. ಹಾಗೆಯೇ ನನಗೆ ಜೆಕೆಗೆ ಅಂತ ನಮ್ಮಿಬ್ರದ್ದು ಒಂದು ಸಪ್ರೇಟ್ ಟೈಮ್ ಸಿಗುತ್ತೆ ಅನ್ನೋದಷ್ಟೇ. ಸೊ ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಬಿಸಿನೀರನ್ನ ಕುಡಿತೀನಿ. ಹಾಗೆ ಜೆಕೆ ಚಿಯಾ ಸೀಡ್ಸ್ನ ಕುಡಿತಾರೆ ಆಲ್ಟರ್ನೇಟಿವ್ ಡೇ. ಸೊ ಆ ಚಿಯಾ ಸೀಡ್ಸ್ನ ಕುಡಿದಿರೋ ದಿನ ನನ್ನ ಜೊತೆ ಅವರು ಕೂಡ ಬಿಸಿನೀರನ್ನ ಕುಡಿತಾರೆ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ನ ನೈಟೇ ನೆನೆ ಹಾಕಿರೋದ್ರಿಂದ ಅದನ್ನು ಸಹ ತಿಂತೀವಿ. ನೀವು ಆದಷ್ಟು ಯಾವ ಡ್ರೈ ಫ್ರೂಟ್ಸ್ನ ತಿಂದಿಲ್ಲ ಅಂದ್ರೂ ಒಣದ್ರಾಕ್ಷಿನ ನೆನೆಸ್ಕೊಂಡು ತಿನ್ನಿ. ಅದರಲ್ಲಿ ನಮಗೆ ಹಿಮೋಗ್ಲೋಬಿನ್ ಲೆವೆಲ್ ಜಾಸ್ತಿ ಆಗೋದ್ರಿಂದ ಈಗ ಅನಿಮಿಯಾ ಎಲ್ಲ ಪ್ರಾಬ್ಲಮ್ ಏನು ಬರುತ್ತೆ pregnancy ಯಲ್ಲಿ ಅದು ಆದಷ್ಟು ಕಮ್ಮಿ ಆಗುತ್ತೆ. ಸೊ ಇದು ನನ್ನ ಸಜೆಷನ್, ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ನಮಗೇನಂತ ಅಂದರೆ ಪೀಕು 6:30 ಇಲ್ಲ 7 ಗಂಟೆ ಹಂಗೆ ಎದ್ದೇಳ್ತಾಳೆ. ಅವಳು ಎದ್ದೇಳೋದ್ರೊಳಗಡೆ ಆದಷ್ಟು ಮನೆ ಕ್ಲೀನಿಂಗ್ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಮಗುಗೂ ಕಿರಿಕಿರಿ ಇರಲ್ಲ ಅಂತ ನಮ್ಮ ಥಾಟು. ಹಾಗಾಗಿ ಆದಷ್ಟು ಬೇಗನೆ ಎದ್ದೇಳ್ತೀವಿ. ಎದ್ದು ಮನೆ ಕಸ ಗುಡಿಸಿ ಮನೆ ಒರೆಸೋದನ್ನ ಜೇಕೆನೇ ಮಾಡ್ತಾರೆ. ಈ ಟೈಮಲ್ಲಿ ತುಂಬ ಬೆಳಿಗ್ಗೆನೆ ತಣ್ಣೀರನ್ನ ಮುಟ್ಬಾರ್ದು ಅಂತ ಹೇಳ್ತಾರೆ ಅಮ್ಮ. ಹಾಗಾಗಿ ಜೇಕೆ ಆದಷ್ಟು ಯಾವುದು ತಣ್ಣೀರು ಮುಟ್ಟುವಂಥ ಕೆಲಸಗಳನ್ನ ನನಗೆ ಕೊಡಲ್ಲ. ನೈಟ್ ಮಲಗುವಾಗ್ಲೇ ಕಿಚನ್ ಎಲ್ಲ ಕ್ಲೀನ್ ಮಾಡಿ ನೈಟ್ ಅಡುಗೆ ಪಾತ್ರೆಗಳೆಲ್ಲನೂ ಜೇಕೆ ವಾಶ್ ಮಾಡಿರ್ತಾರೆ. ಸೊ ಬೆಳಗ್ಗೆ ಎದ್ದು ಮನೆ ಕಸ ಗುಡಿಸೋದು, ಮನೆ ಒರೆಸೋದು, ಮತ್ತು ತಿಂಡಿಗೆ ರೆಡಿ ಮಾಡ್ಕೊಳ್ಳೋದು, ಇದು ಇಷ್ಟಿರುತ್ತೆ. ಬಿಟ್ಟರೆ ಬೇರೆ ಯಾವುದೂ ಇಟ್ಕೊಂಡು ಮಲಗಲ್ಲ. ಯಾಕಂದರೆ ಬೆಳಗ್ಗೆ ಟೈಮ್ ಕೂಡ ಜೇಕೆ 8:30 ಒಳಗಡೆನೆ ಆಫೀಸ್ಗೆ ಹೋಗ್ಬೇಕಾಗಿರುತ್ತೆ. ಅಷ್ಟರೊಳಗಡೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕ್ಲೀನ್ನ ಮುಗಿಸ್ಕೊಂಡ್ರೆ ಪೀಕು ಜೊತೆ ಆಟಾಡಿ ಅವಳಿಗೆ ಅವಳು ಏನು ಹೇಳ್ಕೊಡ್ಬೇಕು ಅದಕ್ಕೆ ಟೈಮ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಈ ಥರ ಮಾಡ್ಕೋತೀವಿ. ಸೊ ಮತ್ತೇನಂತ ಅಂದರೆ ಈ ಬಿಸಿನೀರೆಲ್ಲ ಕುಡಿದ್ಮೇಲೆ ಮೆಡಿಟೇಷನ್ನ ಮಾಡ್ತೀನಿ. ಎಲ್ಲ ದಿನನೂ ಮೆಡಿಟೇಷನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ದಿನ ಏನಾದರೂ ಪೀಕು ಬೇಗ ಎದ್ದರೆ ನಾನು ಅದನ್ನು ಸ್ಕಿಪ್ ಮಾಡ್ತೀನಿ. ಬಟ್ ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ ಇರುತ್ತೆ, ನಾನು ಪೀಕು ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ವಿಡಿಯೋ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಇದೆಲ್ಲದ್ರ ಮಧ್ಯೆ ಕೆಲವೊಂದು ಟೈಮು ನಾವು ಮೆಡಿಟೇಷನ್ ಮಾಡಿದರೆ ನಮ್ಮ ಮೈಂಡ್ ಕೂಡ ಕಾಮಾಗಿರುತ್ತೆ. ಹಾಗಾಗಿ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ದಿನದಲ್ಲಿ. ಸೊ ಬಟ್ JK ಅವರು ಮೆಡಿಟೇಷನ್ ಮಾಡಿ ಯೋಗ ಎಲ್ಲ ಮಾಡಿ ವಾಕ್ ಮಾಡ್ತಾರೆ. ನಾನು ಇದೆಲ್ಲ ಮಾಡೋದ್ರೊಳಗಡೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೋಗುತ್ತೆ. ಅದಾದಮೇಲೆ ಹೊರಗಡೆ ಚಳಿ ಕಮ್ಮಿ ಆದಮೇಲೆ ಹೊರಗಡೆನೂ ಸಹ ಕಸ ಗುಡಿಸ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ತೀವಿ. ಇದು ಗಿಡಗಳಿಗೆ ನೀರು ಹಾಕೋದಂತೂ ಮಾಡಲೇಬೇಕು, ಯಾಕಂದರೆ ತುಂಬ ಇಷ್ಟಪಟ್ಟು ಗಿಡಗಳನ್ನ ಬೆಳೆಸ್ತೀವಿ ನಾವು. ಸೊ ಗೊಬ್ಬರ ಎಲ್ಲ ಹಾಕೋದಿದ್ರೆ ಜೇಕೆಗೆ ಯಾವತ್ತು ರಜೆ ಇರುತ್ತೆ ಅಂಥ ದಿನ ಮಾತ್ರ ಗೊಬ್ಬರ ಹಾಕೋದು. ಇಲ್ಲ ಅಂತ ಅಂದರೆ ನೀರೆಲ್ಲನೂ ಹಾಕಿ ಆ ಮಣ್ಣೆಲ್ಲನೂ ಕ್ಲೀನ್ ಮಾಡಿಕೊಂಡು ಹೂವು ಏನಾದರೂ ಬಿಟ್ಟಿದ್ರೆ ಅದನ್ನು ತೆಗೆದು ದೇವ್ರಿಗೆ ಮಡ್ಸೋದಕ್ಕೆ ಅಂತ ಬೆಳಗ್ಗೆ ಈ ಥರ ಪೀಸಾಗಿರುತ್ತೆ ದಿನ. ಸೊ ನಾವು ಬೇಗ ಎದ್ದರೆ ಎಲ್ಲಾರ್ದೂ ದಿನ ಹೀಗೆ ಇರುತ್ತೆ. ನನಗನ್ಸೋದು ಇವಾಗ ರಜೆ ಇದ್ದಾಗ್ಲೂ ತುಂಬ ಲೇಟಾಗಿದ್ರೆ ಏನಾಗುತ್ತೆ ಅಂತ ಅಂದರೆ ದಿನ ಪೂರ್ತಿ ಗಡಿಬಿಡಿ ಇರುತ್ತೆ ಅಂತ ನಮ್ಗನ್ಸುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳಕ್ಕೆ ಟ್ರೈ ಮಾಡ್ತೀವಿ. ಪೀಕು ಎದ್ಮೇಲೂ ಅಷ್ಟೇ, ಅವಳು ಒಂದು ಅರ್ಧ ಗಂಟೆ ಬೆಡ್ ಮೇಲೆ ನಮ್ಮಿಬ್ರ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಇಲ್ಲಿ ನಾವು ಯೋಗ ಮಾಡೋದು, ಮೆಡಿಟೇಟ್ ಮಾಡೋದೆಲ್ಲ ನೋಡ್ಬಿಟ್ಟು ಅವಳು ಕೂಡ ಒಂದೊಂದು ದಿನ ಮಾಡ್ತಿರ್ತಾಳೆ. ಬಟ್ ಅವಳು ಕೆಲವೊಂದು ಎಕ್ಸಸೈಸ್ಗಳನ್ನ, ಈ ಬಟರ್ಫ್ಲೈ ಎಕ್ಸಸೈಸ್ ಆಗಿರ್ಬೋದು, ಈ ಥರ ಯೋಗಗಳೆಲ್ಲನೂ ಅವಳದು ಚಿಕ್ಕಿ ಟ್ರೈನಿಂಗ್ ಇದೆಲ್ಲ. ಅವಳು ಚಿಕ್ಕಿ ಮನೆಗೆ ಬಂದಾಗ ಕೆಲವೊಂದು ಎಕ್ಸಸೈಸ್ ಏನು ಹೇಳ್ಕೊಟ್ಟಿರ್ತಾಳೆ ಅದೆಲ್ಲದನ್ನು ಇವಳು ಮಾಡ್ತಾಳೆ. ನನ್ನ ಮಾತು ಕೇಳಿಲ್ಲ ಅಂದ್ರೂ ನನ್ನ ತಂಗಿ ಹೇಳೋ ಎಲ್ಲ ಮಾತುಗಳನ್ನೂ ನೀಟಾಗಿ ಫಾಲೋ ಮಾಡ್ತಾಳೆ. ಸೊ ಇದೆಲ್ಲ ಮುಗಿದ್ಮೇಲೆ ಬೆಳಿಗ್ಗೆ ತಿಂಡಿಗೆ ನಾನು ಆದಷ್ಟು ರೈಸ್ನ ಅವಾಯ್ಡ್ ಮಾಡ್ತೀನಿ. ಪೀಕುಗೂ ಅಷ್ಟೇ, ಅವಳಿಗೆ 6 months ಆದಮೇಲೆ ನಾವು ಏನು ಫುಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ ಆವಾಗಿಂದನೂ ನಾನು ರೈಸ್ನ ಜಾಸ್ತಿ ಕೊಟ್ಟಿಲ್ಲ. ಯಾಕಂದರೆ ಬೆಳಿಗ್ಗೆ ತಿಂಡಿ ನಂದು ಆಲ್ಮೋಸ್ಟ್ ದೋಸೆ, ಇಡ್ಲಿ, ಅವಲಕ್ಕಿ, ಶಾವಿಗೆ, ಉಪ್ಪಿಟ್ಟು ಈ ಥರನೇ ಇರುತ್ತೆ. ನನಗೆ ತೀರಾ ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ ಅಂದಾಗ ಮಾತ್ರನೇ ನಾನು ರೈಸ್ ಐಟಮ್ನ ಮಾಡ್ತೀನಿ. ಇಲ್ಲ ಅಂತಂದರೆ ಆದಷ್ಟು ರೈಸ್ ಇಲ್ಲದೆ ಇರೋದನ್ನೇ ಮಾಡ್ತೀನಿ. ಯಾಕಂದರೆ ಬರೀ ರೈಸಿಂದ ನನಗೆ ಅಷ್ಟು ಶಕ್ತಿ ಸಿಗುತ್ತೆ ಅಂತ ನನಗನ್ಸಲ್ಲ. ಸೊ ಇವತ್ತು ಸಹ ನಾನು ಪಡ್ಡು ಮಾಡ್ತಿದ್ದೀನಿ. ಪಡ್ಡುಗೆ ಮೆಣಸಿನ್ಕಾಯಿ ಹಾಕಲ್ಲ, ಯಾಕಂದರೆ ಪೀಕು ಖಾರ ತಿನ್ನಲ್ಲ ಅಂದ್ಬಿಟ್ಟು. ನಾನಿಲ್ಲಿ ಏನು ತಿಂಡಿ ಮಾಡುವಾಗ ಸೂಪರ್ ಮ್ಯಾನ್ ಆಗಿದ್ದೀನಿ ಅಮ್ಮ ನೋಡಿಲ್ಲಿ ಅಂತ ಆಟ ಆಡ್ತಿದ್ಲು ಅವಳು. ನಾನು ಏನೇ ಕೆಲಸ ಮಾಡುವಾಗ್ಲೂ JK ಎಲ್ಲ ಕೆಲಸ ಮುಗಿಸಿದ್ರೆ JK ಜೊತೆ ಆಟ ಆಡ್ತಾಳೆ, ಇಲ್ಲ ಅಂತಂದರೆ ಅವಳು ನನ್ನ ಜೊತೆ ಕಿಚನಲ್ಲಿ ಇಟ್ಕೊಂಡೇ ಕೆಲಸ ಮಾಡ್ತೀನಿ. ನನಗೆ ಫೋನ್ನ ಕೊಟ್ಟು ಇಲ್ಲಾಂದರೆ ಕೆಳಗಡೆ ಬಿಟ್ಬಿಟ್ಟು ಆಟ ಆಡಿಸ್ಕೊಂಡು ಮಾಡೋಕೆ ನನಗೆ ಅಷ್ಟು ಮನ್ಸು ಬರಲ್ಲ. ಸೊ ಹಂಗಾಗಿ ನಾನು ಅವಳಿಗೆ ಚಿಕ್ಕ ವಯಸ್ಸಿಂದ ಇದೇ ರೂಢಿ ಮಾಡಿಬಿಟ್ಟಿದ್ದೀನಿ, ನನ್ನ ಜೊತೆ ಇಟ್ಕೊಂಡೇ ಅವಳಿಗೆ ಏನು ನಾನು ಅಡುಗೆ ಮಾಡೋದನ್ನು. ಅವಳು ಅಷ್ಟೇ ನನಗೆ ಆ ಥರ ಏನು ಯಾವಾಗಲೂ ಹಿಂಸೆ ಕೊಡಲ್ಲ. ಕೆಲವೊಂದು ದಿನ ಇರಿಟೇಟ್ ಆದಾಗ ಅಷ್ಟೇ, ಒಂದೊಂದು ದಿನ ಎತ್ಕೊ ನನ್ನನ್ನು ಅಂತ ಹಠ ಮಾಡ್ತಾಳೆ. ಸೊ ತಿಂಡಿಗೆ ರೆಡಿ ಮಾಡಿಕೊಂಡು ಹಾಗೆಯೇ ಸಾಂಬಾರ್ಗೆ ಅಂತ ಅಂದ್ಬಿಟ್ಟು ಸೊಪ್ಪನ್ನ ರೆಡಿ ಮಾಡ್ಕೋತಿದ್ದೆ. ಆದಷ್ಟು ನೀವು ನಿಮ್ಮದು pregnancy ಜರ್ನಿ ಸ್ಟಾರ್ಟ್ ಆದಾಗಿಂದನೂ ಸೊಪ್ಪನ್ನ ತಿನ್ನೋಕ್ಕೆ ಜಾಸ್ತಿ ಟ್ರೈ ಮಾಡಿ. ಸೊಪ್ಪನ್ನ ತಿಂದಷ್ಟು ನಿಮಗೆ ಬ್ಲಡ್ಡಲ್ಲಾಗಿ ಅಷ್ಟಾಗಿ ಏನು ಕಮ್ಮಿ ಆಗಲ್ಲ, ಹಿಮೋಗ್ಲೋಬಿನ್ ಲೆವೆಲ್ ಕಮ್ಮಿ ಆಗಲ್ಲ. ಕೆಲವೊಂದು ಸಲ ಅವಳಿಗೆ ಈ ದೋಸೆ ಐಟಮ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಪೀಕುಂಗೆ. ನಾನು ದೋಸೆ ಇಲ್ಲ ಪಡ್ಡು ಮಾಡ್ತಿದ್ದೀನಿ ಅಂದರೆ ಅದು ಮಾಡೋ ತನಕ ನನಗೆ ಬೇಕು ಅಂತ ಅವಳು ನಾನು ಎತ್ಕೊಂತಾನೇ ಇರ್ತಾಳೆ. ಸೊ ಕೆಲವೊಂದು ಸಲ ಎತ್ಕೊಂಡು ಮಾಡಲೇಬೇಕಾಗತ್ತೆ. ನನಗೇನಂತ ಅಂದರೆ ನಾನೇ ಪೀಕುಗೆ ತುಂಬ ಅಡಿಕ್ಟ್ ಆಗಿದ್ದೀನಿ. ನನಗೆ ಅವಳನ್ನ ಬೇರೆ ಕಡೆ ಬಿಟ್ಟು ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ. ಏನಂತ ಅಂದರೆ ಅಬ್ಬಬ್ಬ ಅಂದರೆ ಅವ್ರ ಮಕ್ಳಿಗೆ 3 years ಆಗೋ ತನಕ ಅಷ್ಟೇ ನಮ್ಮ ಜೊತೆ ಇರ್ತಾರೆ ಅಂತ. ಸೊ ಮನೆ ಬೇಗ ಕ್ಲೀನ್ ಆಗೋದ್ರಿಂದ ನಾನು ಕೂಡ ಬೇಗನೆ ಫ್ರೆಶ್ ಅಪ್ ಆಗ್ತೀನಿ. ಸೊ JK ಆಫೀಸ್ಗೆ ಹೊರಡೋದ್ರೊಳಗಡೆ ಪೂಜೆನ ಮುಗಿಸಿ ತಿಂಡಿ ತಿಂದ್ಬಿಟ್ಟು ಆಮೇಲೆ ಆಫೀಸ್ಗೆ ಹೋಗ್ತಾರೆ. ಮತ್ತೆ ಪೀಕುನ ಇಟ್ಕೊಂಡು ನನಗೆ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ. JK ಬೆಳಗ್ಗೆ 8:15 ತಿಂಡಿ ತಿಂದಿರ್ತಾರೆ. ಮಧ್ಯಾಹ್ನ ಊಟಕ್ಕೆ ಬರೋದು 2-2:30 ಆಗುತ್ತೆ ಅಂದ್ಬಿಟ್ಟು ಆದಷ್ಟು ನಾನು ಅವಳಿಗೆ ಜೆಕೆಗೆ ಸ್ನ್ಯಾಕ್ಸ್ನ ಕೊಟ್ಟು ಕಳ್ಸೋದಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ಒಂದೊಂದು ದಿನ ಮಿಸ್ ಆಗ್ಬೋದು. ಸೊ ಅವ್ರಿಗೆ ಸ್ನ್ಯಾಕ್ಸ್ನ ಕೊಟ್ಟು ಅವ್ರ ಆಫೀಸ್ಗೆ ಹೋದ್ಮೇಲೆ ನನಗೆ ಕಿಚನ್ ಕ್ಲೀನಿಂಗ್ ಕೆಲಸ ಉಳಿಯುತ್ತೆ. ಸೊ ಆವಾಗ್ಲೂ ಅಷ್ಟೇ ಕೆಳಗಡೆ ಪಾತ್ರೆಗಳನ್ನ ತೊಗೊಂಡು, ಇಲ್ಲ ಈ ಥರ ಲೋಟಗಳಾಗಿರ್ಬೋದು, ಇಲ್ಲ ಮಿಕ್ಸಿ ಆ ಜಾರನ್ನ ಇಟ್ಕೊಂಡು ಅಮ್ಮ ನಾನು ನಿನ್ನ ಥರನೇ ದೋಸೆ ಮಾಡ್ತಿದ್ದೀನಿ, ಚಟ್ನಿ ಮಾಡ್ತಿದ್ದೀನಿ ಅಂತ ಆಟ ಆಡ್ತಿರ್ತಾಳೆ. ಈ ಥರ ಆಟಾಡೋ ಟೈಮಲ್ಲಿ ರೈಮ್ಸ್ನ ಹೇಳ್ಕೊಡ್ತೀನಿ. ರೈಮ್ಸ್ ಅಂದರೆ ನಾನು ಯಾವುದು ಇವಾಗ ಜಾನಿ ಜಾನಿ ಎಸ್ ಪಾಪ ಈ ಥರ ರೈಮ್ಸ್ ನಾನು ಯಾವುದೂ ಹೇಳ್ಕೊಟ್ಟಿಲ್ಲ ಅವಳಿಗೆ. ಆದಷ್ಟು ಕನ್ನಡನ ನಾನು ಕಲ್ಸೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಕನ್ನಡ ಕಲಿಸಿದಷ್ಟು ಮಕ್ಕಳು ಉಚ್ಚಾರಣೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಜಾಸ್ತಿ ಕನ್ನಡ ರೈಮ್ಸ್ನ ಅವಳಿಗೆ ಹೇಳ್ಕೊಡ್ತೀನಿ. ಸೊ ನಾನು ಕೂಡ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸಿದ ಮೇಲೆ ಪೀಕೊಂಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅವಳನ್ನ ಮಲಗಿಸಿದ ಮೇಲೇ ಇನ್ನು ಉಳ್ದಿದ್ದ ಕೆಲಸ ಮಾಡ್ಕೊಳ್ಳೋದು. ಯಾಕಂತಂದರೆ ನಾನು ನಿನ್ನ ಪೀಕೊಂಗೆ ಏನು ಎಣ್ಣೆ ಮಸಾಜ್ ಮಾಡಿನೇ ಸ್ನಾನ ಮಾಡಿಸ್ತಿದ್ದೀನಿ. ಅಬ್ಬಬ್ಬ ಅಂದರೆ ಸ್ಕೂಲ್ಗೆ ಹೋಗೋ ತನಕ ಅಷ್ಟೇ ನಾವು ಅವ್ರಿಗೆ ಎಣ್ಣೆ ಹಚ್ಚೋಕ್ಕಾಗೋದು. ಅದಾದಮೇಲೆ ಅಷ್ಟು ಟೈಮ್ ಸಿಗಲ್ಲ ನಮಗೆ ಡೈಲಿ ಎಣ್ಣೆ ಹಚ್ಚೋದಕ್ಕೆ. ಹಾಗಾಗಿ ಬೇಗ ಎದ್ದರೆ ಜೇಕೆನೇ ಅವಳಿಗೆ ಸ್ನಾನ ಮಾಡಿಸಿ ಕೊಟ್ಟು ಹೋಗ್ತಾರೆ. ಇನ್ ಕೇಸ್ ಏನಾದರೂ ಬೇಗ ಎದ್ದಿಲ್ಲ ಅಂತ ಅಂದರೆ ಅವ್ರಿಗೂ ಆಫೀಸಿಗೆ ಲೇಟ್ ಆಗುತ್ತೆ. ಸೊ ನಾನು ಸ್ನಾನ ಮಾಡಿಸ್ಕೋತೀನಿ. ಅವಳ ಕತೆಗೆ ತುಂಬ ರೂಢಿಯಾಗಿದ್ದಾಳೆ. ಅವಳು ಏನು ತುಂಬ ಹಠ ಮಾಡೋ ಹುಡುಗಿ ಅಲ್ಲ, ತುಂಬ ಬೇಗ ಅವಳನ್ನ ಕಾಮ್ ಮಾಡಿಬಿಡ್ಬೋದು. ಸೊ ಅವಳು ಏನಾದರೂ ಹಠ ಮಾಡುವಾಗ ಒಂದು ಹಾಡು ಹೇಳಿದರೆ ಇಲ್ಲ ಕತೆ ಹೇಳಿದರೆ ಸಾಕು, ಅವಳು ಆರಾಮಾಗಿ ಕೇಳಿಸ್ಕೊಂಡು ಸಮಾಧಾನ ಆಗ್ತಾಳೆ. ಅವಳು ಕಿರ್ಚಾಡೋದು ಕೂಗಾಡೋದು ಅದೆಲ್ಲ ಸ್ವಲ್ಪ ಕಮ್ಮಿ ಅವಳು. ಹಾಗಾಗಿ ನನಗೆ ಇದೆಲ್ಲ ಮಾಡುವಾಗ ಕಿರಿಕಿರಿ ಅನಿಸಲ್ಲ. ಸೊ ಅವಳನ್ನ ಮಲಗಿಸಿದ ಮೇಲೆ ಇನ್ನು ಉಳ್ದಿದ್ದ ಕೆಲಸ ಇದ್ದೇ ಇರುತ್ತಲ್ವ, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಇಲ್ಲ ವಾಶ್ ಆಗಿರೋ ಬಟ್ಟೆನ ತಂದು ಫೋಲ್ಡ್ ಮಾಡೋದಾಗಿರ್ಬೋದು, ಇಲ್ಲ ಅಂತ ಅಂದರೆ ಜೇಕೆದು ಆಫೀಸ್ ಡ್ರೆಸ್ಸಸ್ನ ಐರನ್ ಮಾಡಿ ಇಡೋದಾಗಿರ್ಬೋದು. ಈ ಉಳ್ದಿದ್ದ ಕೆಲಸಗಳನ್ನ ನಾನು ಕೂಡ ಮಾಡಿಕೊಂಡು ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಾಕಂದರೆ ಮನೆ ಕೆಲಸ ಮಾಡ್ತೀವಿ, ಮಕ್ಕಳನ್ನ ನೋಡ್ಕೋತೀವಿ ಅಂತ ದಿನಪೂರ್ತಿ ಇದನ್ನೇ ಮಾಡ್ತಿದ್ರೆ ನಮ್ಮ ಹೆಲ್ತ್ನ ನಾವು ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಯಾಕಂದರೆ ಸೆಕೆಂಡ್ pregnancy ಯಲ್ಲಿ ನಾವು ಆಲ್ರೆಡಿ ವೀಕ್ ಇರ್ತೀವಿ, ಅದರಲ್ಲೂ ನಾವು ತುಂಬ ಕೆಲಸನೇ ಮಾಡಿಕೊಂಡು ನಮ್ಮ ಹೆಲ್ತನ್ನ ನಾವು ನೆಗ್ಲೆಕ್ಟ್ ಮಾಡಿದರೆ ಅದಾದಮೇಲೆ ತುಂಬ ಹೆಲ್ತ್ ಇಶ್ಯೂಸ್ ಬರುತ್ತೆ. ಹಾಗಾಗಿ ಆದಷ್ಟು ನೀವು ಕೂಡ ಅಟ್ಲೀಸ್ಟ್ ದಿನದಲ್ಲಿ pregnancy ಜರ್ನಿಯಲ್ಲಿರೋರು 1 ಅವರ್ ಆದರೂ ಮಧ್ಯಾಹ್ನ ಮಲಗಬೇಕಂತಾರೆ. ಅಷ್ಟು ಟೈಮ್ ಸಿಕ್ಕಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು 30 to 40 minutes ಆದ್ರೂ ರೆಸ್ಟ್ ಮಾಡಿ. ಮಾಡಿಲ್ಲ ಅಂತ ಅಂದರೆ ನಮಗೂ ತುಂಬ ಆಯಾಸ ಆಗುತ್ತೆ. ಹಾಗಾಗಿ ನಾನು ಕೂಡ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಪೀಕು ಜೊತೆ ನಾನು ರೆಸ್ಟ್ ಮಾಡ್ತೀನಿ. ಸಾಂಬಾರನ್ನ ಆದಷ್ಟು ಅವಳು ಎದ್ದಾಗ್ಲೇ ನಾನು ಖಾರ ಎಲ್ಲ ರೆಡಿ ಮಾಡ್ಕೋತೀನಿ, ಸೌಂಡ್ ಆದರೆ ಎದ್ಬಿಡ್ತಾಳೆ ಅಂತ. ನಾನಿಲ್ಲಿ 2 ಸಾಂಬಾರು ಮಾಡ್ತಿದ್ದೀನಿ, ಏಕೆಂದರೆ ಪೀಕು ಇನ್ನು ನಾವು ತಿನ್ನೋಷ್ಟು ಖಾರನ ತಿಂತಿಲ್ಲ. ಅವಳಿಗೆ ಚಿಕ್ಕ ವಯಸ್ಸಿಂದನೂ ಸಪ್ರೇಟಾಗಿ ಅಡುಗೆ ಮಾಡಿ ಅವಳು ಅದೇ ಟೇಸ್ಟಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಸೊ ಕಮ್ಮಿ ಖಾರ ಹಾಕ್ಬಿಟ್ಟು ಅವಳಿಗೆ ಯಾವಾಗಲೂ ಸಾಂಬಾರನ್ನ ಬೇರೆ ಬೇರೆನೇ ಮಾಡೋದು. ದಿನ ನಾನೇ ಸಾಂಬಾರು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅಮ್ಮಂಗೆ ಗೊತ್ತು ನಂದು ಎಷ್ಟೆಲ್ಲ ಕೆಲಸ ಇರುತ್ತೆ ದಿನದಲ್ಲಿ ಅಂತ. ಹಾಗಾಗಿ ಆದಷ್ಟು ಅಮ್ಮನೂ ಸಾಂಬಾರನ್ನ ಮಾಡಿ ಕೊಟ್ಟು ಕಳಿಸ್ತಾರೆ.
ಅಮ್ಮ ಕೊಡೋಕ್ಕಾಗದೇ ಇರೋ ದಿನ ಮಾತ್ರ ನನ್ನ ಮನೇಲಿ ನಾನು ಸಾಂಬಾರು ಮಾಡ್ಕೋತೀನಿ. ಸೊ ಇವತ್ತು ಸಹ ನಾನು ಅದು ಸೊಪ್ಪಿನ ಸಾಂಬಾರನ್ನ ಮಾಡ್ತಿದ್ದೀನಿ. ಅದು ಸೊಪ್ಪು ಕಾಳನ್ನ ನಾನು ಸಪ್ರೇಟಾಗಿ ಒಗ್ಗರಣೆ ಹಾಕೋಕ್ಕಾಗಲಿಲ್ಲ, ಹಾಗಾಗಿ ಸಾಂಬಾರು ಜೊತೆನೇ ಹಾಕ್ತಿದ್ದೀನಿ. ಸೊ ಎಲ್ಲ ದಿನವೂ ಇದೇ ಥರ ನಂದು ಡೈಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ದಿನ ಅಮ್ಮ ಬರ್ತಾರೆ, ಅಮ್ಮ ಬಂದರೆ ಬೆಳಿಗ್ಗೆಯಿಂದ ಸಂಜೆ ತನಕನೂ ಜೊತೆಗೆ ಇರ್ತಾರೆ. ಸೊ ಅವತ್ತಿನ ದಿನ ನಾನು ಅಮ್ಮ ಬರೋ ತನಕ ನನ್ನ ಕೆಲಸ ಇರುತ್ತೆ, ಬಿಟ್ಟರೆ ಅದಾದಮೇಲೆ ನಾನು ಆದಷ್ಟು ರೆಸ್ಟಲ್ಲೇ ಇರ್ತೀನಿ. ಬರೀ ಪೀಕು ಜೊತೆ ಮಾತ್ರ ಆಟ ಆಡ್ಕೊಂಡಿರ್ತೀನಿ. ಎಲ್ಲ ಕೆಲಸನೂ ಅಮ್ಮನೇ ಮಾಡಿಕೊಟ್ಟು ಹೋಗ್ತಾರೆ. ಅಮ್ಮ ಬಂದಿಲ್ದಿರೋ ದಿನ ನನ್ನ ತಂಗಿ ಏನಾದರೂ ಮನೆಗೆ ಬಂದರೆ ಅವತ್ತು ಸಹ ನಾನು ಆಲ್ಮೋಸ್ಟ್ ಆರಾಮಾಗಿರ್ತೀನಿ. ಯಾಕಂದರೆ ಪೀಕುನ ಎತ್ಕೊಂಡು ಕೆಲಸ ಮಾಡೋದಿರಲ್ಲ. ಸೊ ನಾನು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಅವಳು ನನ್ನ ತಂಗಿ ಜೊತೆ ಆಟಾಡೋ ಟೈಮಲ್ಲಿ ನಾನು ಕೂಡ ಆರಾಮಾಗಿ ಅಡುಗೆ ಮಾಡ್ಬೋದು. ಸೊ ಆದಷ್ಟು ಎಳ್ನೀರನ್ನ ಕುಡಿಯೋದಕ್ಕೆ ಟ್ರೈ ಮಾಡಿ. ಯಾಕಂದರೆ 6 months 7 months ಆದಮೇಲೆ ಕೆಲವರಿಗೆ ಫ್ಲೂಯಿಡ್ ಲೀಕ್ ಆಗೋ ಚಾನ್ಸಸ್ ಆಗಲಿ ಇಲ್ಲ ಕಮ್ಮಿ ಆಗೋ ಚಾನ್ಸಸ್ ಆಗಲಿ ಇರುತ್ತೆ. ಹಾಗಾಗಿ ನಾನು ಕೂಡ ವೀಕ್ಲಿ 4 to 5 days ಎಳ್ನೀರಂತೂ ಮಿಸ್ ಮಾಡಲ್ಲ. ಸೊ ಮುದ್ದೆನೂ ಅಷ್ಟೇ, ಅಮ್ಮ ಬಂದರೆ ಅಮ್ಮನೇ ಮಾಡ್ತಾರೆ ಮುದ್ದೆನ. ಅಮ್ಮ ಬರದೇ ಇರೋ ದಿನ ನಾನು ಮುದ್ದೆ ಮಾಡ್ತೀನಿ. ನಾವು ತಿನ್ನಬೇಕು, ಹಾಗೆ ಪೀಕುಗೂ ಅದನ್ನು ರೂಢಿ ಮಾಡಬೇಕು ಅಂತ ಅಂದ್ಬಿಟ್ಟು ಆದಷ್ಟು ನಾನು ಮಧ್ಯಾಹ್ನ ಟೈಮ್ ಮುದ್ದೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಂಜೆ ಮುದ್ದೆ ಮಾಡದೆ ರೈಸ್ ಐಟಮ್ ಇಲ್ಲದೆ ಚಪಾತಿ ಇಲ್ಲಾಂದರೆ ರಾಗಿ ರೊಟ್ಟಿ, ರವೆ ರೊಟ್ಟಿ ಈ ಥರದ ಐಟಮ್ಸ್ನ ಮಾಡ್ತೀನಿ. ಸೊ ಜೇಕೆನೂ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ಪೀಕುದು ಊಟ ಎಲ್ಲ ಆದಮೇಲೆ ನಾನು ಕೂಡ ಊಟ ಮಾಡ್ಕೋತೀನಿ. ಅವಳು ಊಟ ಮಾಡುವಾಗಲೂ ಅಷ್ಟೇ ನನಗೆ ಹಿಂಸೆ ಕೊಡಲ್ಲ. ಬಟ್ ಏನಂದರೆ ಅಮ್ಮನ ಜೊತೆ ಇರಬೇಕಂತ ಕೇಳ್ತಾಳೆ ಬಿಟ್ಟರೆ ತುಂಬ ಎಲ್ಲ ಹಿಂಸೆ ಕೊಟ್ಟು ಅದು ಇದು ಅಂತ ಏನು ಹಠ ಮಾಡಲ್ಲ. ಅವಳಿಗೆ ಏನೇ ಕೊಟ್ರು ಆಟ ಆಡ್ಕೋತಾಳೆ. ಸೊ ಅದು ಇದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ಅವಳನ್ನ ಇಟ್ಕೊಂಡು ಮಾಡ್ಕೋತೀನಿ, ಅದಕ್ಕೆಲ್ಲ ಹಿಂಸೆ ಕೊಡಲ್ಲ. ಸೊ ಸಂಜೆ ಇಲ್ಲಿ ಸ್ನ್ಯಾಕ್ಸ್ಗೆ ಅಮ್ಮನ ಮನೇಲೇ ಬೆಳೆದಿರೋ ಜೋಳನ ಕೊಟ್ಟು ಕಳಿಸಿದ್ರು. ಆ ಜೋಳನ ಬೇಯಿಸ್ಕೊಂಡು ಹಾಗೇನೆ ಮಧ್ಯಾಹ್ನ ತಂದಿದ್ದ ಎಳ್ನೀರನ್ನ ಕುಡಿತಿದ್ದೀನಿ. ಆದಷ್ಟು ಜೋಳ ಈ ಥರದ್ದೆಲ್ಲದನ್ನು ತಿನ್ನೋದಕ್ಕೆ ಟ್ರೈ ಮಾಡಿ, ಮಗುನೂ ಸಹ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಸಂಜೆ ಬೇಗ ಕೆಲಸ ಮುಗಿದ್ರೆ ಆದಷ್ಟು JK ಮನೆಗೆ ಬರೋದ್ರೊಳಗಡೆನೆ ಡಿನ್ನರ್ಗೂ ಸಹ ರೆಡಿ ಮಾಡ್ಕೋತೀನಿ. ನಾನಿವತ್ತಿಲ್ಲಿ ಚಪಾತಿಗೆ ಆಲೂ ಮಸಾಲ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ. ಇದು ಕರ್ಡ್ಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ ಜೊತೆಗೆ ಆಲೂಗೆಡ್ಡೆ ಸ್ವಲ್ಪ ಬೇಯಿಸ್ಕೊಂಡು ಅದಾದಮೇಲೆ ನಾವು ಕರಿ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಆಲೂಗೆಡ್ಡೆ ಇಷ್ಟಪಡ್ದಿರೋರು ಸಹ ಇದನ್ನು ತಿನ್ಬೋದು. ಸೊ ನನ್ನ ತಂಗಿ ಮನೆಗೆ ಬಂದಿದ್ಲು, ಅವಳಿಗೂ ಆಲೂಗೆಡ್ಡೆ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಟ್ರೈ ಮಾಡ್ತಿದ್ದೆ. ಸೊ ಕೆಲವೊಂದು ದಿನ ಏನಾಗುತ್ತೆ, ಇದೇ ಥರ ಫುಡ್ನ ಫಾಲೋ ಮಾಡೋಕ್ಕಾಗಲ್ಲ. ಯಾವತ್ತಾದರೂ ಒಂದೊಂದು ದಿನ ಪೀಕು ಕಿರಿಕಿರಿ ಮಾಡ್ಕೊಂಡಿದ್ದ ದಿನ ನಾನು ಅವಳನ್ನ ಬಿಟ್ಟು ಇನ್ನೇನು ಕೆಲಸ ಮಾಡೋಕ್ಕಾಗಲ್ಲ, ಅಂಥ ದಿನ ನೈಟ್ ರೈಸೇ ಮಾಡ್ತೀನಿ. ಇಲ್ಲ ಅಂದರೆ ಆಲ್ಮೋಸ್ಟ್ ಇದೇ ಥರನೇ ಫುಡ್ನ ಏನು ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಈ ಥರನೇ ತಿಂದರೆ ಅಟ್ಲೀಸ್ಟ್ ನಾವೂ ಸ್ವಲ್ಪ ಹೆಲ್ದಿಯಾಗಿರ್ತೀವಿ, ಸ್ವಲ್ಪ ಸ್ಟ್ರೆಂತ್ ಇರುತ್ತೆ ಅಂತ. ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಇದೆ ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ.
ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿರೋರಾದರೆ ನನ್ನ ಹಳೆ ವೀಡಿಯೋಸ್ನ ಚೆಕ್ ಮಾಡಿ. ನಾನು ಮೊನ್ನೆ ಕೂಡ ವ್ಲಾಗಲ್ಲಿ ನಮ್ಮದು ಇಂಟ್ರೊಡಕ್ಷನ್ ವೀಡಿಯೋ ಹಾಕಿದ್ದೀನಿ, ಅದನ್ನು ಸಹ ನೋಡಿ. ಮತ್ತು ನನ್ನ ಸೆಕೆಂಡ್ pregnancy ಮತ್ತು ಫಸ್ಟ್ pregnancy ಯಲ್ಲಿ ಡಿಫ್ರೆನ್ಸ್ ಏನಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಇದಾಗಿತ್ತು ನಾನು ಇವತ್ತಿನ ವಿಡಿಯೋ. ನೋಡ್ತಿರೋರು ಎಲ್ರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಬಾಯ್ ಬಾಯ್.